ರಾಘವೇಂದ್ರ ಸ್ವಾಮಿಗಳವರ ಚರಿತ್ರೆಯ ಮೂಲಕ ನಮಗೆ ತಿಳಿದು ಬರುವ ಸಂದೇಶವೇನು ಅಂತ ಎರಡು ದಿನಗಳಿಂದ ನಾವು ತಿಳಿಯುವ ಪ್ರಯತ್ನ ಮಾಡಿದ್ದೇವೆ. ಒಂದೇ ಒಂದು ಘಟನೆ ಅವರ ಜೀವನದಲ್ಲಿ ತೋರಿದ ಪವಾಡಗಳು, ಘಟನೆಗಳು ನೂರಾರು. ಆದರೆ ನಾವು ಚಿಂತನೆಗೆ ತೆಗೆದುಕೊಂಡದ್ದು ಒಂದೇ ಒಂದು. ಅದರಿಂದ ಏನೆಲ್ಲ ಸಂದೇಶಗಳನ್ನು ನಾವು ತಿಳಿಯುವುದಕ್ಕೆ ಸಾಧ್ಯ ಅಂತ ಚಿಂತನೆ ಮಾಡಿದ್ದೇವೆ. ಸೀಕರಣಿಯಲ್ಲಿ ಬಿದ್ದ ಕುಲಕರ್ಣಿಯ ಮಗನನ್ನು ಬದುಕಿಸುವ ಮೂಲಕ ತಿಳಿಸಿದ ಸಂದೇಶವೇನು ಅಂತ, ವಿಷಯ ಭೋಗಗಳಲ್ಲಿ ಆಸಕ್ತರಾಗಿ ಬದುಕಿ ಸತ್ತಂತೆ ಒದ್ದಾಡುವ ಜನರಿಗೆ ಜ್ಞಾನಮಾರ್ಗವನ್ನು ತೋರಿ ನಿಜವಾದ ಅರ್ಥದ ಬದುಕನ್ನು ಕಲಿಸುವ ಗುರುಗಳು ರಾಘವೇಂದ್ರ ಸ್ವಾಮಿಗಳವರು. ಜೊತೆಗೆ ಬದುಕು ಸಾವುಗಳು ವಾಯುದೇವರ ಭಗವಂತನ ಅಧೀನ. ವಾಯುದೇವರಿಗೆ ಭಗವಂತನಿಗೆ ಶರಣು ಹೋದರೆ ಸಾಯಲು ಹೊರಟವರನ್ನು ಬದುಕಿಸಬಹುದು. ಬದುಕಿ ಎಲ್ಲರನ್ನೂ ಪೀಡಿಸುವ ದುರ್ಜನರನ್ನು ಸಾಯಿಸಲೂಬಹುದು. ಆದರೆ ಅಂತಹ ಕೆಲಸ ಮಾಡೋದಕ್ಕೆ ನಾವೆಲ್ಲ ಮುಂದಾಗುವುದಲ್ಲ. ರಾಘವೇಂದ್ರ ಸ್ವಾಮಿಗಳವರು ಆ ಥರ ಮಾಡಿದವರಲ್ಲ. ಕ್ಷತ್ರಿಯರಿಗೆ ಅದು ಧರ್ಮ. ನಾರಾಯಣದ್ವಿಟ್ ತದನುಬಂಧಿ ನಿಗ್ರಹ ಕ್ಷತ್ರಿಯಾಣಾಂ ಪರಮೋ ಧರ್ಮ ತದ್ವಿರುದ್ಧ ಸರ್ವೋಪಿ ಅಧರ್ಮ. ಇದನ್ನು ಶ್ರೀಮದಾಚಾರ್ಯರು ಟೀಕಾಕೃತ್ಪಾದರು ತಿಳಿಸಿಕೊಟ್ಟದ್ದು. ಗೀತಾ ವಿವೃತಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಇದರ ವಿವರಣೆಯನ್ನು ಕೊಟ್ಟಿದ್ದಾರೆ. ಯಾರು ಭಗವಂತನ ದ್ರೋಹ ಮಾಡುವವರೋ, ಭಗವದ್ಭಕ್ತರ ದ್ರೋಹ ಮಾಡುವವರೋ ಅಂಥವರಿಗೆ ಚೆನ್ನಾಗಿ ಶಿಕ್ಷೆಯನ್ನು ಕೊಡಬೇಕು. ಅವರು ದುರ್ಜನರಾಗಿದ್ದರೆ, ಅಯೋಗ್ಯರಾಗಿದ್ದರೆ ಅವರನ್ನು ಸಂಹಾರ ಮಾಡಬೇಕು ಅಂತ. ಆದರೆ ಇದು ಕ್ಷತ್ರಿಯರಿಗೆ ಧರ್ಮ. ತದನ್ನೇಷಾಂತು ವರ್ಣಾನಾಂ ಕ್ಷಮಾ ಬಾಹ್ಯೇಷು ಶತ್ರುಷು. ಉಳಿದವರಿಗೆ, ಬ್ರಾಹ್ಮಣರಿಗಾಗಲಿ ವೈಶ್ಯರಾಗಲಿ ಬೇರೆಯವರು ಈ ರೀತಿ ಸಂಹಾರವನ್ನು ಮಾಡುವುದಕ್ಕೆ ಹೊರಡೋದಲ್ಲ, ಕ್ಷಮೆ ಮಾಡೋದೇ ಅವರ ಧರ್ಮ.
ಒಳಗಿನ ಶತ್ರುಗಳನ್ನು ಮಾತ್ರ ಸಂಹಾರ ಮಾಡೋದು ಎಲ್ಲ ವರ್ಣದವರ ಧರ್ಮವೂ ಹೌದು. ನಮ್ಮೊಳಗೇ ಇರುವ ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯಗಳಿವೆಯಲ್ಲ, ಏನೋ ಪಾಪ ಮನೆ ಮಾಡಿಕೊಂಡಿವೆ, ಇರಲಿ, ಇನ್ನೊಂದಿಷ್ಟು ಅವುಗಳಿಗೆ ಅನುಕೂಲ ಮಾಡಿಕೊಡೋಣ ಅಂತ ಅವುಗಳ ಮೇಲೆ ಪ್ರೀತಿ ತೋರೋದಲ್ಲ. ಎಷ್ಟೇ ಔದಾರ್ಯ, ಎಷ್ಟೇ ಕ್ಷಮಾಗುಣ ಇದ್ದರೂ ನಮ್ಮ ಒಳಗಿನ ಶತ್ರುಗಳ ಮೇಲೆ ಆ ಪ್ರೇಮ ಔದಾರ್ಯವನ್ನು ತೋರುವುದಲ್ಲ, ಅವರನ್ನು ಮಾತ್ರ ದ್ವೇಷ ಮಾಡೋದೇ, ಅವುಗಳನ್ನು ಸಾಯಿಸೋದೇ, ಹೊರಗೆ ಓಡಿಸುವ ಪ್ರಯತ್ನ ಮಾಡೋದೇ. ಆದರೆ ಬಾಹ್ಯ ಶತ್ರುಗಳನ್ನು ಮಾತ್ರ ಕ್ಷಮ ಮಾಡಬೇಕು ಅಂತ ರಾಘವೇಂದ್ರ ಸ್ವಾಮಿಗಳವರ ಇನ್ನೊಂದು ಕಥೆಯನ್ನು ನೀವು ಕೇಳಿದ್ದೀರಿ, ಮೊನ್ನೆಯೂ ಕೇಳಿದಿರಿ. ಗಂಧವನ್ನು ತೇಯುವುದಕ್ಕೆ ಅಂತ ಗೃಹಸ್ಥ ಯಜಮಾನ ಹೇಳಿದರೆ, ನನ್ನ ನನ್ನಂತಹ ವಿದ್ವಾಂಸರಿಗೆ ಪಾತಂಜಲ ಮಹಾಭಾಷ್ಯಾದಿಗಳನ್ನು ಹೇಳುವಂತಹ ಪಾಠ ಪ್ರವಚನಗಳನ್ನು ಮಾಡುವ ಮುಖೋದ್ಗತ ಮಾಡಿದ ಒಬ್ಬ ವಿದ್ವಾಂಸರಿಗೆ, ಅದರಂತೆ ವೇದಾಂತಾದಿ ಶಾಸ್ತ್ರಗಳಲ್ಲಿ ಪರಿಣತರಾದವರಿಗೆ ಇಂತಹ ಒಂದು ಸಣ್ಣ ಕೆಲಸ ಹೇಳ್ತೀರಿ ಅಂತ ಸಿಟ್ಟು ಮಾಡಿಕೊಳ್ಳಬಹುದಾಗಿತ್ತು. ಸಿಟ್ಟು ಮಾಡಲಿಲ್ಲ, ಕ್ಷಮಾ ಮಾಡಿದರು ಅನ್ನೋದಕ್ಕೆ ಆ ಗೃಹಸ್ಥ ಬದುಕಿದ. ಹೀಗಾಗಿ ಅವರು ಸುಮ್ಮ ಸುಮ್ಮನೆ ಸಿಟ್ಟು ಮಾಡುವವರಲ್ಲ. ಹೀಗಾಗಿ ಸಜ್ಜನರಿಗೆ ಬಂದ ಆಪತ್ತನ್ನು ಪರಿಹಾರ ಮಾಡಬಹುದು ವಾಯುದೇವರಿಗೆ, ಭಗವಂತನಿಗೆ ಶರಣು ಹೋಗಿ ಅಂತ ಈ ಕಥೆಯಿಂದ ತೋರಿಸಿದರು. ಇದೇ ರೀತಿ ಕ್ಷತ್ರಿಯರಾದವರು ದುರ್ಜನರನ್ನು ಶಿಕ್ಷೆ ಮಾಡಿ ಅವರನ್ನು ಪ್ರಾಣವಿಯೋಜನ ಮಾಡಿಸಿ ಇನ್ನುಳಿದವರಿಗೆ ಇಂತಹ ತಪ್ಪು ಮಾಡಬಾರದು ಅನ್ನುವ ಎಚ್ಚರಿಕೆ ನೀಡೋದಾದರೆ, ಆಗ ಮುಖ್ಯಪ್ರಾಣದೇವರಿಗೆ ಭಗವಂತನಿಗೆ ಶರಣು ಹೋಗಿ ಎಷ್ಟೇ ದುರ್ಜನರಿದ್ದರೂ, ಅಯೋಗ್ಯರಿದ್ದರೂ, ಶತ್ರುಗಳಿದ್ದರೂ ಅವರನ್ನು ಸಂಹಾರ ಮಾಡಬಹುದು ಅಂತ ತೋರಿಸಿಕೊಟ್ಟಿದ್ದಾರೆ. ತಾವು ಆ ಕೆಲಸ ಮಾಡಲಿಲ್ಲ. ಮೂರನೆಯದಾಗಿ, ಮನುಷ್ಯನಿಗೆ ಬೇಡುವರೋ ಸುಖವ, ಬೇಡರೋ ಕಷ್ಟವ, ಮಾಡರೋ ಅದರ ಉಪಾಯವ ಅಂತ ದಾಸರಂತಾರೆ. ಏನು ಬೇಕಪ್ಪ ನಿನಗೆ? ಚೆನ್ನಾಗಿರಬೇಕು, ಸುಖವಾಗಿರಬೇಕು, ಯಾವಾಗಲೂ ಆನಂದವಾಗಿರಬೇಕು. ಅಷ್ಟು ಸುಖವಾಗಿ ಆನಂದವಾಗಿ ನೀನು ಇರಬೇಕಾದ್ರೆ ಸಾಧನೆ ಮಾಡಬೇಕಾಗತ್ತೆ, ಕಷ್ಟಪಡಬೇಕಾಗತ್ತೆ, ಚೆನ್ನಾಗಿ ಅಧ್ಯಯನ ಮಾಡಬೇಕು, ಯಜ್ಞಯಾಗಾದಿಗಳನ್ನು ಮಾಡಬೇಕು, ಪರೋಪಕಾರ ಮಾಡಬೇಕು, ತೀರ್ಥಯಾತ್ರೆ, ತಂದೆ ತಾಯಿಗಳ ಸೇವೆ, ತಪಸ್ಸು, ಇವುಗಳನ್ನೆಲ್ಲ ಮಾಡಬೇಕಾಗತ್ತಪ್ಪ. ಅದನ್ನೆಲ್ಲ ಮಾಡಿದರೆ ನೀನು ಸುಖವಾಗಿರ್ಬೋದು. ಅದೆಲ್ಲ ಬೇಡ.
ಸುಖವಾಗಿರಬೇಕಷ್ಟೇ. ಬೇಡುವರೋ ಸುಖವ. ಸಾಕಷ್ಟು ಕಷ್ಟಗಳಿವೆ ನನಗೆ, ಅನಾರೋಗ್ಯ ಇದೆ, ಆರ್ಥಿಕ ಸಮಸ್ಯೆ ಇದೆ, ಕೌಟುಂಬಿಕ ಸಮಸ್ಯೆ ಇದೆ, ಅವುಗಳೆಲ್ಲ ಪರಿಹಾರ ಆಗಬೇಕು. ಅದಕ್ಕೇನಪ್ಪ, ಒಂದು ವಿಷ್ಣು ಸಹಸ್ರನಾಮ ಭಕ್ತಿಯಿಂದ ಪಾರಾಯಣ ಮಾಡು, ಅದರಿಂದ ಪರಿಹಾರವಾಗದೇ ಇರೋಂತಹ ಸಮಸ್ಯೆಗಳೇ ಇಲ್ಲ ಅಂದರೆ ಅದೆಲ್ಲ ಹೇಳಬೇಡಿ, ಉಪಾಯ ಮಾಡಲು ಹೇಳಬೇಡಿ. ಸುಖ ಮಾತ್ರ ನನಗೆ ಬೇಕು, ಕಷ್ಟ ಎಲ್ಲ ಹೋಗಬೇಕು. ಅದಕ್ಕೆ ಪಾರಾಯಣ ಮಾಡು, ಜಪ ಮಾಡು, ಸೇವೆ ಮಾಡು, ಶುಶ್ರೂಷೆ ಮಾಡು ಅಂದರೆ ನನಗಾಗುವುದಿಲ್ಲ ಅಂತ ಈ ರೀತಿ ಹೇಳುವ ಜನ ಇದ್ದಾರಲ್ಲ, ಇಂಥವರಿಗೆ ರಾಘವೇಂದ್ರ ಸ್ವಾಮಿಗಳು ಒಂದು ಸಂದೇಶ ಕೊಡ್ತಾರೆ. ಭಕ್ತರೇ, ಸಾಧಕರೇ, ಈ ತರಹ ನಿಮ್ಮ ಪ್ರವೃತ್ತಿ ಸಲ್ಲದು. ಸುಖ ಬೇಕು, ಅದಕ್ಕೆ ಪ್ರಯತ್ನ ಮಾಡಿ. ಕುರು ಭುಂಕ್ಷ್ವ, ಕರ್ಮ ಮಾಡು, ಬೇಕಾದಷ್ಟು ಸುಖವನ್ನು ಭೋಗಿಸು. ಕುರು ಭುಂಕ್ಷ್ವ, ಸತ್ಕರ್ಮಗಳನ್ನು ಮಾಡಿ ಅದರ ಫಲವನ್ನು ಅನುಭವಿಸುವುದಕ್ಕೆ ನಿನಗೆ ಹಕ್ಕಿದೆ, ನಿನಗೆ ಯಾವುದೇ ರೀತಿಯ ತಡೆ ಇಲ್ಲ ಅದಕ್ಕೆ. ಕುರು ಭುಂಕ್ಷ್ವ. ಆದರೆ ಕರ್ಮ ಮಾತ್ರ ಮಾಡುವುದಿಲ್ಲ, ಫಲ ಮಾತ್ರ ಬೇಕು ಅಂತ ಬಯಸಿದರೆ ದೇವರು ಕೊಡೋದಿಲ್ಲ. ಹೊಟ್ಟೆ ತುಂಬ ಊಟ ಬೇಕು, ಅನ್ನದಾನ ಮಾಡೋದಿಲ್ಲ ಅಂದರೆ ಈಗೇನೋ ಸುಖವಾಗಿ ಊಟ ಸಿಗತ್ತೆ, ಯಾಕೆಂದರೆ ಕಳೆದ ಜನ್ಮದಲ್ಲಿ ಅನ್ನದಾನ ಮಾಡಿದ್ದೀಯಾ, ದೇವರು ಅನ್ಯಾಯ ಮಾಡೋದಿಲ್ಲ, ನಿನಗೆ ಊಟ ಕೊಡ್ತಾನೆ. ಆದರೆ ಈಗ ಊಟ ಮಾಡಿದಂತೆ ಮತ್ತೆ ಮರುಜನ್ಮದಲ್ಲಿಯೂ ಊಟ ಸಿಗಬೇಕು ಅಂದರೆ ಈ ಜನ್ಮದಲ್ಲಿ ಅನ್ನದಾನ ಮಾಡಿರಬೇಕು. ಈ ಜನ್ಮದಲ್ಲಿ ಬಂದ ಅತಿಥಿಗಳಿಗೆ ಮನೆಯಲ್ಲಿ ಚೆನ್ನಾಗಿ ಆತಿಥ್ಯ ಮಾಡಿದರೆ ಜನ್ಮಾಂತರದಲ್ಲಿ ಇದೇ ತರಹ ಮನೆ ಸಿಗತ್ತೆ, ಇಲ್ಲ ಅಂದರೆ ದಾರಿಯಲ್ಲಿ ಬಿದ್ದುಕೊಂಡು ಇರಬೇಕಾಗತ್ತೆ. ಕರ್ಮ ಮಾಡದೆ ಸುಖ ಅನುಭವಿಸ್ತೇನೆ ಅಂತ ಬಯಸುವುದು ಸರಿಯಲ್ಲ. ಈ ಒಂದು ಸಂದೇಶವನ್ನು ನಮಗೆ ಶ್ರೀಮದಾಚಾರ್ಯರು ಕೊಟ್ಟಿದ್ದಾರೆ. ಕೃಷ್ಣ ಭಗವದ್ಗೀತೆಯಲ್ಲಿ ಮಾಡಿದ ಉಪದೇಶ ಶ್ರೀಮದಾಚಾರ್ಯರು ಟೀಕಾಕೃತ್ಪಾದರು ನೀಡಿದಂತಹ ಒಂದು ಉತ್ತಮವಾದಂತಹ ಜ್ಞಾನ ಸಂದೇಶ ಇದು. ಇದನ್ನು ರಾಘವೇಂದ್ರ ಸ್ವಾಮಿಗಳು ತಾವು ತಮ್ಮ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಗೀತಾ ವಿವೃತಿಯಲ್ಲಿ ಚೆನ್ನಾಗಿ ಕರ್ಮಯೋಗದ ಬಗ್ಗೆ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಜೊತೆಗೆ ಒಂದು ಸಾಂಕೇತಿಕವಾದ ಈ ಕಥೆಯಿಂದಲೂ ನಮಗೆ ತಿಳಿಸಿಕೊಡ್ತಾರೆ ಮಹಾನುಭಾವರು. ಸೀಕರಣೆ ಅಂದ್ರೇನು? ಫಲ, ಕೊನೇ ರಸ ಅದು. ಸೀಕರಣೆ ಮಾತ್ರ ಬೇಕು, ಫಲ ಮಾತ್ರ ನಮಗೆ ಬೇಕು.
ಗಿಡ ಬೆಳೆಸೋದಿಲ್ಲ, ನೀರು ಹಾಕೋದಿಲ್ಲ, ಗೊಬ್ಬರ ಹಾಕೋದಿಲ್ಲ, ಏನು ಮಾಡೋದಿಲ್ಲ. ತೋಟದಲ್ಲಿ ಮಾಡಬೇಕಾದ ಏನೆಲ್ಲ ಕೆಲಸ ಇದೆ ಅದನ್ನು ಮಾಡೋದಕ್ಕೆ ತಯಾರಿಲ್ಲ. ಹಣ್ಣು ಹಿಂಡುವುದೂ ಇಲ್ಲ. ಇನ್ನೊಬ್ಬರೇ ಬೀಜ ಬಿತ್ತಿ ಗೊಬ್ಬರ ಹಾಕಿ ನೀರು ಸುರಿದು ಅವುಗಳ ರಕ್ಷಣೆ ಮಾಡಿ ಗಿಡ ಬೆಳೆಯುವಂತೆ ಮಾಡಿ ಕಾಯಿಯಾಗಿ ಅದಕ್ಕೆ ಕಾವು ಕೊಟ್ಟು ಹಣ್ಣು ಮಾಡಿ ಅದನ್ನು ಹಿಂಡಿ ಬೆಲ್ಲ ಹಾಕಿ ಅಥವಾ ಸಕ್ಕರೆ ಹಾಕಿ ಕಲಿಸಿ ರುಚಿ ಮಾಡಿ ಇಟ್ಟಿದ್ದಾರೆ. ಅದು ಮಾತ್ರ ಬೇಕು, ಹಿಂದಿಂದ ಯಾವುದೂ ಬೇಡ ಅಂದರೆ ಸಾಯ್ತೀಯ ನೀನು ಅಂದರು. ಆ ರೀತಿ ನಿಮ್ಮ ಶ್ರೀಖಂಡ ತಿಂದವರೆಲ್ಲ ಸಾಯ್ತಾರೆ ಅಂತ ಗಾಬರಿ ಆಗಬೇಡಿ. ಇದೊಂದು ಸಾಂಕೇತಿಕ ಸಂದೇಶ ಅಷ್ಟೇ, ತತ್ವ ಮಾತ್ರ ತಿಳಿಯೋದು. ಅದಷ್ಟೇ ಬೇಕು ನನಗೆ, ಹಿಂದಿನ ಪ್ರಯತ್ನ ಏನೂ ಬೇಡ, ಕರ್ಮ ಯಾವುದು ಬೇಡ, ಫಲ ಮಾತ್ರ ನನಗೆ ಬೇಕು. ಅದು ಹೇಗೆ ಸಿಗತ್ತೆ? ಕರ್ಮ ಮಾಡು, ಆಮೇಲೆ ನಿನಗೆ ಫಲ ಬೇಡ ಅಂದರೂ ಸಿಗತ್ತೆ. ನಾನಿಷ್ಟೆಲ್ಲ ದಾನ ಧರ್ಮ ಎಲ್ಲ ಮಾಡ್ತೀನಿ, ನನಗೇನು ಬೇಡ, ನಿನಗೆ ಬೇಡ ಅಂದರೂ ದೇವರು ನಿನಗೆ ಫಲ ಕೊಡ್ತಾನೆ. ಕರ್ಮಣ್ಯೇವ ಅಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂದರೆ ಎರಡೂ ಅರ್ಥ ಅದಕ್ಕೆ. ಫಲ ಬೇಕು ಅಂತ ಬಯಸಲಿಕ್ಕೂ ನಿನಗೆ ಅಧಿಕಾರ ಇಲ್ಲ, ಬೇಡ ಅನ್ಲಿಕ್ಕೂ ಅಧಿಕಾರ ಇಲ್ಲ. ದೇವರು ಕೊಡ್ತಾನೆ, ಅನುಭವಿಸಬೇಕಷ್ಟೇ. ಕುರು ಭುಂಕ್ಷ್ವ, ದೇವರು ಕೊಟ್ಟೇ ಕೊಡ್ತಾರೆ. ದಾಸರು ಹೇಳ್ತಾರೆ, ನಾವು ಕರ್ಮಗಳನ್ನು ಮಾಡಿ ದುಃಖ ಬೇಕು ಅಂತ ಯಾರಾದರೂ ಕೇಳ್ತೇವ? ಕೆಟ್ಟ ಕೆಲಸ ಮಾಡ್ತೇವಲ್ಲ. ಮಾಡಬಾರದ ಕರ್ಮಗಳನ್ನು ಮಾಡಿದಾಗ ನಮಗಾಗುವ ದುಃಖಕ್ಕೆ ನಾವ್ಯಾರು ಬೇಡುವುದಿಲ್ಲ ದೇವರಿಗೆ. ಬೇಡ ಅಂದರೂ ದುಃಖ ಬಂದ್ಬಿಡ್ತದೆ, ನಾವು ಅಂಥ ಕೆಲಸ ಮಾಡಿರ್ತೀವಿ. ಸುಖನೂ ಹಾಗೆ, ನಾವು ಬೇಡ ಅಂದರೂ ದೇವರು ಕೊಡ್ತಾನೆ. ನೀವು ಯಾಕೆ ಅದಕ್ಕೆ ಚಿಂತೆ ಮಾಡ್ತೀರಾ? ನಿಮ್ಮ ಕೆಲಸ ನೀವು ಮಾಡಿ ಸಾಕು ಅಂತಾರೆ. ಹಾಗೆ ನಾವು ಮಾಡುವಂತಹ ಕರ್ತವ್ಯ ಕರ್ಮಗಳನ್ನು ಚೆನ್ನಾಗಿ ಮಾಡಿ ಫಲಾಪೇಕ್ಷೆಯನ್ನು ಮಾಡಿದರೆ, ಫಲಾಪೇಕ್ಷೆ ಮಾಡಬೇಕು ಅಂತ ಅರ್ಥ ಅಲ್ಲ, ಮಾಡಿದರೂ ತಪ್ಪಿಲ್ಲ, ಆದರೆ ಕರ್ಮಗಳನ್ನೇ ಮಾಡೋದಿಲ್ಲ, ಬರೀ ಫಲ ಬೇಕು ಅಂತನ್ನುವ ಅಪೇಕ್ಷೆಯನ್ನು ನಾವು ಮಾಡುವುದು ಸರಿಯಲ್ಲ. ಇದನ್ನು ತಿಳಿಸುವುದಕ್ಕೆ ಇದೊಂದು ಕಥೆ. ಕೇವಲ ಫಲ, ಅದರೊಳಗೂ ರಸ ಸಾರ ಅದು ಮಾತ್ರ ಬೇಕು, ಅದರ ಹಿಂದಿನ ಪ್ರಯತ್ನ ಬೇಡ ಅಂದರೆ ಸರಿಯಲ್ಲಪ್ಪ. ಅದನ್ನು ಮಾತ್ರ ಬಯಸಿದರೆ ನೀನು ಸತ್ತಂತೆ, ನಿನ್ನ ಗುರಿಯನ್ನು ನೀನು ತಲುಪುವುದಿಲ್ಲ, ನೀನು ಸುಖಿಯಾಗೋದಿಲ್ಲ. ಹಾಗಾದರೆ ಅವನಿಗೇನು ಮಾಡಿದರು? ಮತ್ತೆ ತಾವು ತೀರ್ಥದ ಪ್ರೋಕ್ಷಣೆಯನ್ನು ಮಾಡಿ ಏನು ಸೂಚನೆ ಮಾಡಿದರು? ಮೊದಲಿನಿಂದ ಪ್ರಯತ್ನ ಮಾಡು. ತೀರ್ಥ ಅಂದರೆ ಇದು ನೀರು.
ನೀರೆರೆ, ಗೊಬ್ಬರ ಹಾಕು, ಚೆನ್ನಾಗಿ ಬೆಳೆಸು, ಕಾಯಿ ಕಾವು ಕೊಡು, ಸುಲಿ ಅಥವಾ ಹಿಂಡು, ಆಮೇಲೆ ರಸವನ್ನು ಅನುಭವಿಸು. ಕೊನೆಗೆ ಏನು ಮಾಡೋದು? ದೇವರ ನೈವೇದ್ಯ ಮಾಡು, ಗಬಕ್ಕನೆ ತಿನ್ನಬೇಡ, ತೀರ್ಥ ಹಾಕಿ ಪ್ರಾಣದೇವರ ನೈವೇದ್ಯ ಆಗಲಿ, ಆಮೇಲೆ ತಿನ್ನು. ತೀರ್ಥದಿಂದ ತೀರ್ಥ, ಗಿಡಕ್ಕೆ ನೀರು ಹಾಕುವುದರಿಂದ ಪ್ರಾರಂಭ, ತೀರ್ಥ ನೀರು, ಕೊನೆಗೆ ದೇವರ ತೀರ್ಥ ಹಾಕಿ ಪ್ರಾಣದೇವರ ನೈವೇದ್ಯ ಮಾಡಿದರೆ ನಿನಗೆ ತಿನ್ನುವ ಅಧಿಕಾರ. ತೀರ್ಥದಿಂದ ತೀರ್ಥದವರೆಗೆ ನಿನ್ನ ಪ್ರಯತ್ನ ಇರಲಿ, ಆಮೇಲೆ ಸೀಕರಣೆ ಬಾಯಿಗೆ ಬಿದ್ದರೆ ಬದುಕ್ತೀಯ ಮನುಜ, ಇಲ್ಲದಿದ್ದರೆ ಸಾಯ್ತೀಯ ಎಂಬ ಸಂದೇಶವನ್ನು ನಮಗೆ ನೀಡಿದ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳವರು. ಆ ತರಹ ಶಕ್ತಿಯನ್ನು ಅವರೇ ಕೊಡಲಿ. ಯಜ್ಞಯಾಗಾದಿಗಳನ್ನು, ಪಾಠ ಪ್ರವಚನಾದಿಗಳನ್ನು ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ಮಾಡುವ ಶಕ್ತಿಯನ್ನು ಕೊಟ್ಟು ಆ ಸತ್ಕಾರ್ಯವನ್ನು ನಮ್ಮಿಂದ ಮಾಡಿಸಲಿ ಅಂತ ಭಕ್ತಿಯಿಂದ ನಾವು ನೀವುಗಳೆಲ್ಲ ರಾಘವೇಂದ್ರ ಸ್ವಾಮಿಗಳವರಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಇದೀಗ ಕೇಳಿದಿರಿ ಪ್ರವಚನದಲ್ಲಿ ಹಾಗೆ ರಾಘವೇಂದ್ರ ಸ್ವಾಮಿಗಳು ಬೇಡಿದ್ದೆಲ್ಲ ಕೊಡ್ತಾರೆ, ಬೇಡಿದ್ದೆಲ್ಲ ಕೊಡ್ತಾರೆ, ನಿಜ. ಇದನ್ನು ಬೇಡಬೇಕಲ್ಲ, ಬೇಡದೇ ಇದ್ದರೆ ಹೇಗೆ ಕೊಡ್ತಾರೆ? ಇದನ್ನು ಬೇಡಿ, ವಿಷ್ಣು ಭಕ್ತಿಯನ್ನು ಕೊಡಿ, ಜ್ಞಾನವನ್ನು ಕೊಡಿ, ವೈರಾಗ್ಯವನ್ನು ಕೊಡಿ, ಸತ್ಕರ್ಮಗಳನ್ನು ನಮ್ಮಿಂದ ಮಾಡಿಸಿ ಅಂತ ಅವರಲ್ಲಿ ಭಕ್ತಿಯಿಂದ ಬೇಡಿ. ಉಳಿದೆಲ್ಲ ಇಷ್ಟಾರ್ಥಗಳನ್ನು ಕೊಡುವಂತೆ ಇದನ್ನು ಇನ್ನೂ ಸಂತೋಷದಿಂದ ನಮಗೆ ಕೊಟ್ಟು ಅವರ ಅನುಗ್ರಹ ಮಾಡ್ತಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.